ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಡಿದ್ದಂಥ ಪ್ರಜ್ವಲ್ ರೇವಣ್ಣ ಜೊತೆಗೆ ಆತನ ತಂದೆ HD Revanna ಅವರ ರಹಸ್ಯಗಳು ಇದೀಗ ನಗ್ನ ಸತ್ಯ ಅನ್ನೋದು ಗೊತ್ತಾಗಿದೆ. 2144 ಪುಟಗಳ ಚಾರ್ಜ್ ಶೀಟನ್ನು ತನಿಖಾಧಿಕಾರಿ ಸುಮಾರಾಣಿಯವರು ಈಗ ಸಲ್ಲಿಸಿದ್ದಾರೆ. CID SIT team ಕಡೆಯಿಂದ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು, ಪಲ್ಲಂಗದಾಟದ ಪ್ರತಿಯೊಂದು ನಗ್ನ ಸತ್ಯಗಳು ಈಗ ಬಟಾ ಬಯಲಾಗಿವೆ. ಸ್ನೇಹಿತರೆ, ಇಡೀ ದೇಶವೇ ಸಂಸದ ಪ್ರಜ್ವಲ್ ರೇವಣ್ಣ ಜೊತೆಗೆ HD Revanna ಅವರ ಅಸಹ್ಯಕರ ವಿಡಿಯೋಗಳ ಸುದ್ದಿಯನ್ನು ಕೇಳಿ ಸೆನ್ಸೇಷನ್ ಆಗಿಬಿಟ್ಟಿತ್ತು. ಜೊತೆಗೆ ದಂಗಾಗಿಯೂ ಕೂಡ ಹೋಗಿತ್ತು. ಒಬ್ಬ ಜನನಾಯಕ ಹೀಗೆ ಹಾಸನದ ಹೆಣ್ಣು ಮಕ್ಕಳ ಮೇಲೆ ಮನ ಬಂದಂತೆ ಮನೆಗಳಲ್ಲಿ, ತೋಟಗಳಲ್ಲಿ, ಜೊತೆಗೆ ಸಂಸದರ ಕಚೇರಿಗಳಲ್ಲೂ ಕೂಡ ಬಳಸಿಕೊಳ್ತಾನೆ ಅನ್ನೋ ಆಘಾತಕಾರಿ ಸುದ್ದಿ ಕೇಳಿ ಹೌಹಾರಿ ಬಿಟ್ಟಿದ್ವಿ. ಇದೀಗ ಈ ಮಹಾಶಯರ ಚೆಲ್ಲಾಟವೆಲ್ಲ ಸತ್ಯ ಅನ್ನೋದು ಬಯಲಾಗಿದೆ. ಹಾಗಾದರೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿರೋ ಅಂಶಗಳ ಬಗ್ಗೆ ನಾನು ಸ್ಪಷ್ಟಪಡಿಸ್ಬಿಡ್ತೀನಿ. ಆರಂಭದಲ್ಲಿ ಈಗ ನಾನು HD Revanna ಅವರ ಚಿತ್ರ ವಿಚಿತ್ರ ವರ್ತನೆಗಳ ಬಗ್ಗೆ ಹೇಳಲೇಬೇಕು. ರೇವಣ್ಣ ಮೇಲಿನ ದೋಷಾರೋಪ ಪಟ್ಟಿ ಇದೆಲ್ಲವೂ ಕೂಡ ಆರಂಭದ ಹೊಳೆ ನರಸೀಪುರದಲ್ಲಿ ದಾಖಲಾದಂಥ ಫಸ್ಟ್ ಕೇಸ್ ಬಗ್ಗೆ ಹೇಳ್ತಾ ಇದ್ದೀನಿ. ದಾಖಲಾದಂಥ ಫಸ್ಟ್ FIR ಕುರಿತಾದಂಥ ಚಾರ್ಜ್ ಶೀಟ್ ಇದು. HD Revanna ಅವರ ಈ ಒಂದು ಕ್ರೀಡೆಯನ್ನು ಕೇಳಿಬಿಟ್ರೆ ನೀವೆಲ್ಲರೂ ಕೂಡ ಹೌಹಾರೋದು ಸಹಜ. ಆರಂಭದಲ್ಲಿ ಅದೆಲ್ಲವನ್ನು ಕೂಡ ವಿವರಣೆ ಕೊಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ಸುಮಾರಾಣಿ ಅವರಿಂದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಶುಕ್ರವಾರ 2144 ಪುಟಗಳ ಆರೋಪ ಪಟ್ಟಿ ಸಲ್ಲಿಕೆಯಾಗಿರೋದು. HD Revanna ಅವರು ಇದರಲ್ಲಿ ಉಲ್ಲೇಖ ಮಾಡಿರುವಂತೆ ಮಹಿಳೆಯ ಇಚ್ಛೆಗೆ ವಿರುದ್ಧವಾಗಿ ಆಕೆಯ ಕೈ ಹಿಡಿದು ಎಳೆದು ಅವರ ಮೈ ಕೈಯನ್ನು ಮುಟ್ಟಿ ಹತ್ತಿರಕ್ಕೆ ಎಳೆದುಕೊಂಡು ನಿರಂತರವಾಗಿ ಕಿರುಕುಳ ನೀಡ್ತಾ ಇರೋದು ಸಾಬೀತಾಗಿದೆ. ಅದನ್ನು ಆರೋಪ ಪಟ್ಟಿಯಲ್ಲೂ ಕೂಡ ಸವಿವರವಾಗಿ ವಿವರಿಸಲಾಗಿದೆ. ಹೊಳೆ ನರಸೀಪುರದಲ್ಲಿರೋ ರೇವಣ್ಣ ಅವರಿಗೆ ಸೇರಿದ ಮನೆ ಅದು. ಅವರ ಪತ್ನಿ ಭವಾನಿ ರೇವಣ್ಣ ಅವರ ಅನುಮತಿ ಮೇರೆಗೆ ಹಾಸ್ಟೆಲ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮಹಿಳೆಯರನ್ನ ಕೆಲಸಕ್ಕೆ ನೇಮಿಸ್ಕೊಳ್ತಾರೆ 2019ರಿಂದ 2020ರವರೆಗೆ. ಭವಾನಿ ಯಾವಾಗೆಲ್ಲ ಮನೇಲಿ ಇಲ್ಲದಿರುವ ಸಮಯವನ್ನು ನೋಡಿಕೊಂಡು ಸಂತ್ರಸ್ತೆಗೆ ಕೊಠಡಿಗೆ ಬಾ ಅಂತ ಫೋರ್ಸ್ ಮಾಡ್ತಾಯಿದ್ರು HD Revanna ಅವರು. ಇದೆಲ್ಲವೂ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ ಸ್ನೇಹಿತರೆ. ಏಕೆ ಕೆಳಗೆ ಹೋಗ್ತೀಯಾ, ನಾನೇನು ಮಾಡೋದಿಲ್ಲ ಅಂತ ಹೇಳಿ ಹಾಗಾಗಿ ಕರೀತಾ ಇದ್ರಂತೆ. ಪದೇ ಪದೇ HD Revanna ಅವರು ಒತ್ತಾಯ ಮಾಡ್ತಾ ಇದ್ರಂತೆ. ಅಲ್ಲದೆ ಅವರ ಮನೆಯ ಮೊದಲ ಮಹಡಿಯಲ್ಲಿದ್ದಂಥ ಫಸ್ಟ್ ಫ್ಲೋರ್ ಇದ್ದಂಥ ವಸ್ತುಗಳನ್ನು ಇಡ್ತಕ್ಕಂಥ ಕೊಠಡಿಗೆ ಕರೆದು ಎಲ್ಲ ಕಾರ್ಮಿಕರನ್ನ ಕರೆಸ್ಕೊಂಡು ಎಲ್ಲರಿಗೂ ಹಣ್ಣನ್ನು ಕೊಡ್ತಾ ಇದ್ರಂತೆ. ಈ ಹಣ್ಣಲ್ಲಿ ಮಂಗಾಟ ಚೆಂಡಾಟ ಆಡುವಂಥ HD Revanna ಅವರ ಕೃತ್ಯ ಇದು. ಜೊತೆಗೆ ಸಂತ್ರಸ್ತೆಗೆ ಕಿರುಕುಳ ನೀಡೋ ಉದ್ದೇಶದಿಂದ, ಆಕೆಯ ದೇಹವನ್ನು ಬಳಸಿಕೊಳ್ಳೋ ಉದ್ದೇಶದಿಂದ ಕೊನೆಗೆ ಹಣ್ಣು ಕೊಡೋ ಕೊಠಡಿಯಲ್ಲೇ ಇರಿಸ್ಕೊಳ್ತಾ ಇದ್ರಂತೆ. ಜೊತೆಗೆ ಇತರ ಕೆಲಸಗಾರೆಲ್ಲ ಹಣ್ಣನ್ನು ಇಸ್ಕೊಂಡು ಮನೆಗೆ ಹೋದ ನಂತರ ಈಗ HD Revanna ಅವರ ಅಸಲಿ ಮುಖ ಬಯಲಾಗುತ್ತೆ. ಆ ಸಂತ್ರಸ್ತೆಗೆ ಅಲ್ಲಿ ಹಣ್ಣು ಕೊಡೋ ನೆಪದಲ್ಲಿ ಕಿರುಕುಳವನ್ನು ಶುರು ಮಾಡೋದು.
ಜೊತೆಗೆ ಈಗ ಪ್ರಜ್ವಲ್ ರೇವಣ್ಣ ಅವರ ಮೇಲಿನ ದೋಷಾರೋಪವನ್ನು ಕೂಡ ನಾನು ಹೇಳಲೇಬೇಕು. ಜೊತೆಗೆ HD Revanna ಅವರ ಇನ್ನೊಂದು ಘಟನೆಯ ಬಗ್ಗೆ ನಾನು ಉಲ್ಲೇಖ ಮಾಡಿ ಸೀದಾ ಪ್ರಜ್ವಲ್ ರೇವಣ್ಣ ಅವರ ಬಳಿ ಬಂದುಬಿಡ್ತೀನಿ. ಆಕೆಯ ದೇಹದ ಸಂತ್ರಸ್ತೆ ಹಣ್ಣು ಕೊಡೋ ನೆಪದಲ್ಲಿ ಆಗಾಗ ಕರೆಸ್ಕೊಳ್ಳೋದು, ಜೊತೆಗೆ ದೇಹದ ಖಾಸಗಿ ಭಾಗಗಳನ್ನ ಸ್ಪರ್ಶ ಮಾಡೋದು, ಲೈಂಗಿಕವಾಗಿ ದೌರ್ಜನ್ಯ ಎಸಗೋದು, ಜೊತೆಗೆ ಈ ವಿಚಾರವನ್ನು ಯಾರಿಗೂ ಹೇಳಬೇಡ, ಹೇಳಿದ್ರೆ ಅದು ಮುಂದೆ ಕಥೆಯೇ ಬೇರೆ ಆಗುತ್ತೆ ಅಂತ ಬೆದರಿಕೆಯನ್ನು ಹಾಕ್ತಾ ಇದ್ರಂತೆ. ಈಗ ಸಂತ್ರಸ್ತೆ ಕೊಟ್ಟರೆ ಹೇಳಿಕೆಯನ್ನು ಕೂಡ ದಾಖಲಿಸಿದ್ದಾರೆ. ಇದಕ್ಕೆ ಪೂರಕವಾದಂಥ ಸಾಕ್ಷ್ಯಾಧಾರಗಳು, ಪ್ರೂಫ್ಗಳು ಎಲ್ಲವೂ ಕೂಡ ತನಿಖಾ ಮೂಲಗಳಿಂದ ಉಲ್ಲೇಖವಾಗಿದೆ. ಇನ್ನು ಅವರ ಪುತ್ರ, ಮಹಾಶಯ ಪುತ್ರನಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆನೂ ಕೂಡ ನಾಚಿಕೆಗೇಡಿನ ಸಂಗತಿಗಳನ್ನು ನಾನು ಹೇಳಲೇಬೇಕು. ಇಡೀ ಆತ್ಮಸಾಕ್ಷಿಯನ್ನು, ಮನಸ್ಸಾಕ್ಷಿಯನ್ನು ಅಲ್ಲಾಡಿಸುವಂಥ ವಿಷಯಗಳು. ಈಗಾಗಲೇ 47 ಮಹಿಳೆಯರ ಮೇಲೆ ನಡೆದಿರ್ತಕ್ಕಂತಹ ಕ್ರೌರ್ಯ ಸತ್ಯ ಅನ್ನೋದು ಬಯಲಾಗಿದೆ. ಇಲ್ಲಿಯವರೆಗೂ 2500 ವಿಡಿಯೋಗಳು ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ. ಅದರ ಬಗ್ಗೆ ಅದು ಸತ್ಯ, ಅದು ಸುಳ್ಳು, ಅಷ್ಟೊಂದು ಜನರ ಮೇಲ ಈ ರೀತಿಯಾಗಿ ಒಬ್ಬ ನರಮಾನವನಿಂದ ಈ ರೀತಿಯಾದಂಥ ಬೀಭತ್ಸ ಕೃತ್ಯ ನಡೀಲಿಕ್ಕೆ ಸಾಧ್ಯವಾ ಅನ್ನೋ ಒಂದಿಷ್ಟು ಮಾತುಗಳು ಕೇಳಿಬಂದವು. ಅದಕ್ಕೆ ಪೂರಕವಾದಂಥ 150 ಸಾಕ್ಷಿಗಳನ್ನು ಪೊಲೀಸರು ಕೂಡ ಕಲೆ ಹಾಕಿದ್ದಾರೆ. ಹಾಗಾಗಿ 47 ಮಹಿಳೆಯರನ್ನ ಇಟ್ಕೊಂಡು ಈ ಚಾರ್ಜ್ ಶೀಟ್ ಆಧಾರದ ಮೇಲೆ ನಾನು ಒಂದಿಷ್ಟು ಮಾಹಿತಿಗಳನ್ನು ಹೇಳಲೇಬೇಕು. ಪ್ರಜ್ವಲ್ ಮೇಲಿನ ದೋಷಾರೋಪ ಪಟ್ಟಿ ಇವೆಲ್ಲ ಕೂಡ ಈ ಊಹಾಪೋಹಗಳನ್ನು ಹೊರತುಪಡಿಸಿ ಸತ್ಯವನ್ನು ಮಾತನಾಡ್ತಾ ಇರೋದಿಲ್ಲಿ. ಬೆಂಗಳೂರಿನ ಬಸವನಗುಡಿ ಮನೆಯ ಸ್ವಚ್ಛತೆ ಕೆಲಸಕ್ಕೆಂದು ಭವಾನಿ ರೇವಣ್ಣ ಅವರು ಅದೇ ಸಂತ್ರಸ್ತೆಯನ್ನು ಒಮ್ಮೆ ಕರೆತಂದಿದ್ದರಂತೆ. ಆಗ ಭವಾನಿ ಅವರು ಖರೀದಿಗೆ ಅಂತ ಹೊರಗೆ ತೆರಳಿದ್ರು. ಆಗ ಪ್ರಜ್ವಲ್ ಏಕಾಏಕಿ ಮೊಬೈಲ್ನ ಹಿಡ್ಕೊಂಡು ಕೊಠಡಿಯ ಒಳಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಆಗ ಸಂತ್ರಸ್ತೆ ಬಹಳ ಟ್ರೈ ಮಾಡ್ತಾರೆ ಹೊರಗೆ ಬರಲಿಕ್ಕೆ, ಆದರೆ ಆಗೋದೇ ಇಲ್ಲ. ಆದರೂ ಕೂಡ ಇಷ್ಟು ದಿನ ನನ್ನಿಂದ ತಪ್ಪಿಸ್ಕೊಂಡು ಓಡಾಟ ನಡೆಸಿದ್ಯಾ, ಎಣ್ಣೆ ಹಚ್ಚಲಿಕ್ಕೆ ಬಾ ಅಂತ, ಬಾ ಅಂದರೆ ಸಬೂಬ್ ಹೇಳ್ತೀಯಾ, ಈಗ ಒಂಟಿಯಾಗಿ ಸಿಕ್ಕಿಬಿಟ್ಟಿದ್ದೀಯಾ ಅಂತ ಹೇಳಿ ಆಕೆಯ ವಸ್ತ್ರವನ್ನು ಕೂಡ ಬಿಚ್ಚಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರಂತೆ. ಸಂತ್ರಸ್ತೆ ಬೇಡ ಅಣ್ಣ, ತಪ್ಪಾಯಿತು, ಬಿಟ್ಟು ಬಿಡಿ ಅಂತ ಏನು ಮಾಡಿದ್ರು, ಅಂಗ್ಲಾಚಿದ್ರು, ರಿಕ್ವೆಸ್ಟ್ ಮಾಡಿಕೊಂಡ್ರು, ಬಿಡ್ತಾ ಇರಲಿಲ್ಲ. ಆಗ ಹರಿದ ಸೀರೆಯನ್ನು, ಹರಿದಿರ್ತಕ್ಕಂಥ ಸೀರೆಯನ್ನು ಹೊರಗೆ ಎಳೆದು ಅದಾದ ನಂತರ ತನ್ನ ದೇಹದ ತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ ಪ್ರಜ್ವಲ್ ರೇವಣ್ಣ ಮುಂದಾಗಿರೋದು. ಅಲ್ಲದೆ ಅದನ್ನೂ ಕೂಡ ತನ್ನ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ವಿಷಯವನ್ನು ಬಹಿರಂಗಪಡಿಸಿದ್ರೆ ನಿನ್ನ ಪತಿಯನ್ನು ಜೈಲು ಪಾಲು ಮಾಡ್ತೀನಿ, ನಿನ್ನ ಪುತ್ರಿಗೂ ಇದೇ ಗತಿ ಬರುತ್ತೆ ಅಂತ ಹೆದರಿಕೆಯನ್ನು ಕೂಡ ಹಾಕಿದ್ದಾನೆ, ಬೆದರಿಸಿದ್ದಾನೆ, ಪ್ರಾಣಾಪಾಯದ ಭೀತಿಯನ್ನು ಕೂಡ ಒಡ್ಡಿದ್ದಾನೆ. ನಿನ್ನ ಪುತ್ರಿಗೂ ಕೂಡ ಇದೇ ಗತಿಯನ್ನು ಮಾಡ್ತೀನಿ ಅಂತ. ಏನೇ ಕೆಲಸ ಮಾಡಿದ್ರೂ ಪ್ರಕರಣವನ್ನು ಮುಚ್ಚಿ ಹಾಕೋದು ನನಗೆ ಗೊತ್ತಿದೆ, ಇಂತಹ ಭಾಳಷ್ಟು ಕೇಸ್ಗಳನ್ನು ನೋಡಿದ್ದೀನಿ ನಾನು. ನಾನು ಈಗ MP ಆಗಿದ್ದೇನೆ, ಇಂತಹ ಎಲ್ಲ ಪ್ರಕರಣಗಳನ್ನು ಮಕಾಡೆ ಮಲಗಿಸ್ಬಿಟ್ಟಿದ್ದೇನೆ. ನಿನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ನೀನೇನಾದರೂ ಇದನ್ನು ಬಹಿರಂಗಪಡಿಸಿದ್ರೆ ನಿನ್ನ ಮಗಳಿಗೂ ಇದೇ ಗತಿ ಆಗುತ್ತೆ ಅಂತ. ಜೊತೆಗೆ ಯಾರು ಏನು ಮಾಡಲಿಕ್ಕೆ ಆಗೋದೇ ಇಲ್ಲ, ನನ್ನನ್ನು ಬಾಯಿ ಬಿಟ್ಟರೆ ನಿಮ್ಮನ್ನು ಪ್ರಾಣವನ್ನೇ ತೆಗೆದು ಬಿಡ್ತೀನಿ, ಉಸಿರನ್ನು ತೆಗೆದು ಬಿಡ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದ್ದಂತೆ. ಇದೆಲ್ಲವೂ ಕೂಡ ಇದೀಗ ಬಯಲಾಗಿದೆ.
ಜೊತೆಗೆ ಇಷ್ಟೆಲ್ಲ ದೌರ್ಜನ್ಯವನ್ನು ಎಸಗಿ ಸಂತ್ರಸ್ತೆಯ ಅರಿವಿಗೆ ಬಾರದಂತೆ ಮೊಬೈಲ್ನಲ್ಲಿ ಆಕೆಯ ಫೋಟೋಗಳನ್ನು ತೆಗೆದುಕೊಳ್ಳೋದು, ವಿಡಿಯೋ ಕಾಲ್ ಮಾಡಿದಾಗ ಸಂತ್ರಸ್ತೆಯ ಮಗಳ ಫೋಟೋಗಳನ್ನು ತೆಗೆದುಕೊಳ್ಳೋದು, ಅದರ ಸ್ಕ್ರೀನ್ಶಾಟ್ಗಳನ್ನು ಇಟ್ಕೊಳ್ಳೋದು, ಇವೆಲ್ಲವೂ ಕೂಡ ಹಾಸನದ ಹಾದಿ ಬೀದಿಗಳಲ್ಲಿ ಸದ್ದು ಮಾಡಿಬಿಟ್ಟಿದೆ. ಪೆನ್ ಡ್ರೈವ್ನಲ್ಲಿದ್ದಂಥ ರಹಸ್ಯಗಳು ಒರಿಜಿನಲ್ ಅನ್ನೋದು ಇದಾಗಲೇ ಪ್ರೂವ್ ಆಗಿಬಿಟ್ಟಿದೆ. ಒಟ್ಟಾರೆಯಾಗಿ ಸಂತ್ರಸ್ತೆಯ ಪುತ್ರಿಗೂ ಕೂಡ ವಾಟ್ಸಪ್ನಲ್ಲಿ ವಿಡಿಯೋ ಕರೆ ಮಾಡಿ ಆಕೆ ವಸ್ತ್ರಗಳನ್ನು ತೆಗಿಲಿಕ್ಕೆ ಅಂತ ಹೇಳೋದು, ಜೊತೆಗೆ ಅದನ್ನು ಸ್ಕ್ರೀನ್ಶಾಟ್ ಇಟ್ಕೊಳ್ಳೋದು, ಅದನ್ನು ವಿಚಿತ್ರವಾಗಿ ಆನಂದಿಸೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಿದ್ದು ಪ್ರಜ್ವಲ್ ರೇವಣ್ಣ. ಇಂಥ ಈ ನರಮಾನವರಲ್ಲೂ ಕೂಡ ಕೀಳು ಮಟ್ಟದ ಅನಾಗರಿಕ ವ್ಯಕ್ತಿಗಳೇನಾದರೂ ಇದ್ದರೆ ಅದು ಇಂತಹ ಸಂಸದ ಪ್ರಜ್ವಲ್ ರೇವಣ್ಣ ಅನ್ನೋದನ್ನ ನಾನು ನೇರವಾಗಿ ಹೇಳ್ಬೋದು. ಯಾಕೆಂದರೆ ಮನುಷ್ಯರು ಮಾಡುವಂಥ ಕೆಲಸಗಳಲ್ಲವೇ ಅಲ್ಲ ಇದು. ಮೃಗಗಳೇನಾದರೂ ಇದ್ದರೆ ಈ ರೀತಿಯಾದಂಥ ವರ್ತನೆಗಳನ್ನು ತೋರ್ತವೆ. ಇಡೀ ವಿಶ್ವ ಮಟ್ಟದಲ್ಲಿ ಸದ್ದು ಮಾಡಿದಂಥ ಯಾರು ಕಂಡು ಕೇಳರಿಯದ ಘಟನೆ ಇದಾಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಬೆಚ್ಚಿ ಬಿದ್ದು ಬಿಟ್ಟಿದ್ದರು. ಇಂತಹ ಮನುಷ್ಯ ಮೃಗ ಈ ರೀತಿಯಾಗಿ ಮನ ಬಂದಂತೆ ಎಗರಿ ಮನೆಗಳಲ್ಲಿ, ಕಚೇರಿಗಳಲ್ಲಿ, ಎಲ್ಲಿ ಬೇಕಂದ್ರಲ್ಲಿ ಅವ್ರಿಗೆ ಹಣದ ಆಮಿಷಕ್ಕೋ ಅಥವಾ ಕಷ್ಟಕ್ಕೋ, ಜೊತೆಗೆ ಹೆದರಿಸಿಯೋ ಬೆದರಿಸಿಯೋ ಈ ರೀತಿಯಾದಂಥ ಕೃತ್ಯವನ್ನು ಎಸಗಿ ಅದೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಿ ಆ ವಿಡಿಯೋಗಳನ್ನು ಆಗಾಗ ಆನಂದಿಸೋದು. ಇದರಲ್ಲಿ ಹಾಸನದ ಪ್ರತಿಷ್ಠಿತ ಹೆಣ್ಣು ಮಕ್ಕಳು, ಹಾಸನದ ಪ್ರತಿಷ್ಠಿತ ಸುಸಂಸ್ಕೃತ ಕುಟುಂಬದ ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಸೇರಿದ್ರು. ಆದರೆ ಅವೆಲ್ಲರ ಮಾನಹಾನಿ ಆಗದಂತೆ ಯಾರೆಲ್ಲ ಕಂಪ್ಲೇಂಟ್ಗಳನ್ನು ರೇಸ್ ಮಾಡಿದ್ರೋ ಅವರ ಒಂದು ಸಾಕ್ಷ್ಯವನ್ನು ಇಟ್ಟುಕೊಂಡು SIT ತನಿಖೆಯನ್ನು ರಚನೆ ಮಾಡಿ, ಜೊತೆಗೆ ಒಂದು ಟೀಮನ್ನು ರಚನೆ ಮಾಡಿ ಎಲ್ಲವೂ ಕೂಡ ಈಗ ಚಾರ್ಜ್ ಶೀಟ್ ಆಧಾರದ ಮೇಲೆ ಸುಮಾರಾಣಿ ತನಿಖಾಧಿಕಾರಿ ಆದಂಥ ಸುಮಾರಾಣಿಯವರ ವರದಿಗಳ ಆಧಾರದ ಮೇಲೆ ಈಗ ನ್ಯಾಯಾಲಯಕ್ಕೆ ಹೋಗಿ ತಲುಪಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿಯವರೆಗೂ ಅಪ್ಪ ಮಕ್ಕಳ ಇದಕ್ಕೆ ಏನು ಹೇಳಬೇಕು, ಬಯಲಾಟ ಅಂತ ಹೇಳ್ಬೋದು. ನಾನು ಆರಂಭದಲ್ಲಿ ಅಪ್ಪ ಮಕ್ಕಳ ಬಯಲಾಟವನ್ನು ನಾನು ಕೂಡ ಈಗಾಗಲೇ ನಿಮಗೆ ಹೇಳಿಬಿಟ್ಟಿದ್ದೇನೆ. ಏನೆಲ್ಲ ಇತ್ತು, ಏನೆಲ್ಲ ಬಯಲಾಗಿದೆ, ಜೊತೆಗೆ ಯಾರೆಲ್ಲ ಇವೆಲ್ಲ ಕೇಳಿ ಬೆಚ್ಚಿ ಬಿದ್ದಿದ್ರು, ಈಗ ಅದರ ಒರಿಜಿನಲ್ ಪ್ರೂಫ್ ಸಮೇತ ನಾನು ಹೇಳಿಬಿಟ್ಟಿದ್ದೇನೆ. ಇದೇ ರೀತಿಯಾದಂಥ ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.